ಬ್ಯಾಡುವ ಮಾನಗೆ ಅಡಿ ಮೂಳ ಮರವಿಗೆ ಬಿತ್ತು ನೀರವಿಗೆ ಮಾರಿ ಬ್ಯಾಡುವ ಗೌಡರ ಗೋಳ ನಡೆದಿತ್ವ ಬಾಳ हाँ क्या रे कला आक्यारूर की जाला बिलितो की जाला बो तो ब it's पिहाजर तू गला मेव्य ये बा हरि शीता मेव्य तू बा हर उ ಮರಿಬ್ಯಾಡ ಮಾನ್ಗೆ ಮೂಳ ಮರವಿಗೆ ಬಿದ್ದು ನೀವು ದುಡಿಬೇಕಳ ಆಗ ದುಡಿಬೇಕಳ ದುಡದಷ್ಟು ಗುರುನಾಥ ಕುಡುತ್ತವೀಣ ಏ ದ್ರವೀಣ ಮರಿಬ್ಯಾಡೋ ಬಾಳ ಹರಿಯು ಸೀತಳ ಹುಲ್ಲ ಪದ್ಯ ಚರಾವ್ರು ನಿವಳ ಜವನುಡಿಯಲೆ ನನ್ನಣ್ಣನಲ್ಲೇ ಪ್ರೀತಿಯ ರಂಗು ಚಲ್ಲಿದೆ ಜವನುಡಿಯಲೆ ನನ್ನ ದುರದಷ್ಟ ಗುರುನಾಥ ಕುರ್ತಾನಂದ ಮಳ ಗುರುವಿನ ಏ ಗುರುವಿನ ಬರಿಬ್ಯಾಡೋ ಮಾಡಿ ಬೂಳ ಮರವಿಗೆ ಬಿದುಣಿ ಅದೆಲ್ಲು ಹಾಳ ಗುರುವಿನ ಮರಿಬ್ಯಾಡು ಹಾಡಿಗೆ ಡಿಬೂಳ ಮರವಿಗೆ ಬಿದುಣಿ ಅದೆಲ್ಲೂ ಹಾಳ ಕುಂತರಗಲಪ್ಪಳ ನೀರ ಹರಿತಿದು ಕಣ್ಣಗ ಗದ್ದಳ ಮೆಚ್ಚಿ ಕಂಗಳ ಮೆಚ್ಚಿ ಕಂಗಳ ನೆರೆದು ಗುರುಗಳ ಭಕ್ತಿಗೆ ಮೆಚ್ಚಿ ಬಂದರ ಗುರುಗಳ ಏ ರವಿಗೆ ಮರಿಬ್ಯಾಡೋ ಮಾದಿ ಮೂಳ ಮರವಿಗೆ ಬಿದ್ದು ನೀ ಅದೆಲ್ಲ ಹಾಳ ರವಿಗೆ ಮರಿಬ್ಯಾಡೋ ಷ್ಟು ಗುರುನಾಥ ಧ್ರುವ ಮರವಿಗೆ ಬಿದುಡಿ ಅದಲ್ಲು ಹಾಳ ಧ್ರುವ ಮಾಡಗೇಡಿ ಬೋಳ ಮರವಿಗೆ ಬಿದ್ದುಡಿ ಅದಲ್ಲು ಹಾಳ ಸಭಾ ಪಂಡಿತರಲ್ಲಿ ವಿಜ್ಞಾಪನೆ ವಿಜ್ಞಾಪನೆ ಅದಕ್ಕೆ ಮಾತು ಮರಾಗಿರ್ತಕ್ಕಂಥ ಒಂದು ಮಾತು ಹಿಂಗೆ ಹೇಳಿದ್ರಲ್ಲ ಮರಣ್ಣ ಏನಾದ್ರಪ್ಪ ಮಾತ ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ ಹೌದು ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ ಬಲ್ಲವರಿದ್ದು ಬಲವಿಲ್ಲ ಸಾಹಿತ್ಯ ಎಲ್ಲರಲ್ಲಿ ಇಲ್ಲ ಸರ್ವಜ್ಞ ಅಂತ ಹೇಳಿದ್ರು ಇದೇ ಮಾತು ಯಾಕೆ ಹೇಳಿದ್ರಪ್ಪ ಇದೇ ಮಾತು ಯಾಕೆ ಹೇಳಿದ್ರ ಕೇಳಿದ್ರೆ ಎಲ್ಲಾ ಬಲ್ಲವರು ಎಲ್ಲಾ ಕಡೆ ಇರುವುದಿಲ್ಲ ತಿಳಿಯಾರ ಹೇಳ್ಯಾರ ಹೇಳ್ಯಾರ ಒಂದು ಮಾತು ಹೇಳುದ ನಾವು ಏನ್ ಮಾತಾ ಇಲ್ಲಿ ಎಂತ ಮಾತುಗಳ ಹೇಳಬೇಕಾಗದ ಕೇಳಿದ್ರ ಜನರ ಮನಕ ಮುಟ್ಟುವಂಗ ಮಾತುಗಳನ್ನು ಹೌದಪ್ಪ ಎಂತ ಮಾತು ಹೇಳಬೇಕು ಗಂಡ ಹೆಣತಿ ಒಬ್ಬ ಗಂಡಸು ಮಗ ಹುಟ್ಟಿ ಬಂದಿದ್ದ ಒಬ್ಬನೇ ರೀ ಆ ಮಗ ಹುಟ್ಟದ ಕೂಳಿನ ತಾಯಿ ಇದ್ದಕ್ಕೆ ಹೌದು ಆ ತಂದಿದ್ದವ ಮಗನಿಗೆ ಜಾಕಿ ಮಾಡ್ತಿದ್ದ ಮಾಡ್ತಿದ್ದ ಜಾಕಿ ಮಾಡ್ತಿದ್ದ ಮುಂದ ಮಗ ಆರುಷದ ಮಗನಿಗೆ ತಂದಿದ್ದಾವ ಸಾಲಿಗೆ ಹಚ್ಚದ ಹೌದು ನೆಲ್ಲಾಗಿರ್ಬೇಕು ಮಗ ತಿಳಿದು ಸಾಲಿಗೆ ಹಚ್ಚದ ತಂದಿದ್ದಾವ ಕೂಲಿ ನಾಲಿ ಮಾಡ್ತಿದ್ದ ಕೂಲಿ ನಾಲಿ ಮಾಡಿ ಮಗನಿಗೆ ಸಾಲಿ ಕೆಲಸಿದ್ದ ಮಗನ ಸಾಲಿ ಊರಾಗ ಹತ್ತನೇ ಮುಗೀತು ಮುಗಿತ್ತು ಮುಗಿತ್ತು ಮುಗಿದ ಕೂಡಲೇ ಮಗ ಇದ್ದವ್ ಹೇಳ್ತಾನ ಏನಂತ್ರಿ ಎಪ್ಪ ಇಲ್ಲಿ ಅರ ಹತ್ತನೇ ತನ ಸಾಲಿ ಅದ ಮುಂದಿನ ಶಿಕ್ಷಣಕ್ಕಾಗಿ ನಾ ಸಿ ನನಗ ಶಾಲಿ ಮುಂದ ಕಲಸು ಹೇಳದ್ ಮಗ ಇಲ್ಲೇ ಕಲಸಬೇಕಾದ್ರೂ ತಂದಿ ಮತ್ತವರ್ ಬಲಿಯಕ ಕೂಲಿನಾಲಿ ಮಾಡಿ ನಾ ಸಿಟಿಗೆ ಕಲಸಬೇಕಾದ್ರೂ ರೊಕ್ಕ ಕಡಿಮೆ ಹತ್ತವ ಜಾಸ್ತಿ ಬೇಕು ಬೇಕು ಮಗ ಕಲ್ಲಿಕತ್ತನ ಮಗನಿಗೆ ಕಲಸಬೇಕು ಮಗನ ಹಂಬಲ ಆಗ್ಯದ ತಿಳಿದುಕೊಂಡು ತಂದಿ ಮತ್ತವ್ರ ಮತ್ತವರ್ ದುಡ್ಲಿಕ್ಕೆ ನಿತ್ತು ಆ ರೊಕ್ಕ ತುಂಬಿ ಮಗನಿಗೆ ಸಿಟಿಯಾಗ ಶಾಲಿ ಕಲ್ಸ್ಲಿಕ್ಕ ಕಲಸ್ಲಕತ್ತ ಮಗ ಸಿಟ್ಟಿಯಾಗ ಸಾಲಿ ಕಲಿತಿದ್ದ ತಂದಿದ್ದ ಮತ್ತವ್ರ ಬಲಿಯಾಕ ದುಡ್ಲಿಕ್ ನಿಂತಿದ್ದ ಹೌದು ಆ ಸಿಟ್ಟಿಯಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದೆ ನೌಕರಿ ಆಯ್ತು ನೌಕರಿ ಆಯ್ತು ನೌಕರಿ ಆದ ಕೂಡ ತಂದಿಗೆ ಫೋನ್ ಹಚ್ಚದ ಏನಂತ ನೀ ಕಷ್ಟ ಪಟ್ಟಿದಕ್ಕ ಸುಖ ಸಿಕ್ತು ನನಗೆ ಸಿಕ್ತು ಫಲ ಸಿಕ್ತು ಫಲ ಫಲ ಸಿಕ್ತು ನನಗೊಂದು ದೊಡ್ಡ ನೌಕರಿ ಆಗ್ಯದ ಹೌದು ಹೌದು ದೊಡ್ಡ ನೌಕರಿ ಆಗ್ಯದಪ್ಪ ನನಗ ಸಿಟ್ಟಿ ಆಗ ದೊಡ್ಡ ನೌಕರಿ ಆಗ್ಯದ ಅಂದ್ ಕೂಡ ಮಗನ ಮಾತು ಕೇಳ ತಂದಿಗೆ ಖುಷಿ ಆಯ್ತು ಹೌದಪ್ಪ ಹೌದು ಬಾಳ ಸಂತೋಷ ಆಯ್ತು ಬಹಳ ಸಂತೋಷ ಆಯ್ತು ಹೌದು ಆ ತಂದಿ ಸಂತೋಷ ಅದನ್ನ ತಿಳಿದುಕೊಂಡು ಮಗ ಇದ್ದವ್ ಇನ್ನೊಂದು ಮಾತು ಹೇಳದ ಏನ್ರಿಪ್ಪ ಮಾತಾ ಯಪ್ಪ ಇನ್ನೊಂದು ಮಾತು ಹೇಳ್ತೀನಿ ಸಿಟ್ಟಿಗೆ ಬರಬೇಡ ಹೌದು ಯಪ್ಪ ನೀ ತಾಯಿ ಇರ್ಲಾರದ ಪ್ರದೇಶ ಮಗ ಏನು ಹೇಳ್ತಿ ಅಂದ ಅವಾಗ ಮಗ ಏನಂತ್ರಿ ಯಪ್ಪ ಇಲ್ಲೇ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯದ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ ಇಬ್ರು ನಾವು ಎಂಟು ದಿವಸ ಲಗ್ನ ಇಟ್ಟುಕೊಂಡಿವಿ ನೀ ಲಗ್ನಕ್ ಬರ್ಬೇಕಪ್ಪ ಒಂದು ಹುಡುಗಿ ಮಾಡ್ಯ ಹೇಳದ ಎಷ್ಟು ಹೇಳ್ದ ಕೂಡ ತಂದೆಗೆ ಸಿಟ್ಟು ಬರ್ಲಿಲ್ಲ ಬರ್ಲಿಲ್ಲ ತಾಯಿ ಇರ್ಲಾರದ ಪ್ರದೇಶ ಮಗ ಇದ್ದ ಎಪ್ಪ ನಿನ್ನ ಖುಷಿ ನನ್ನ ಖುಷಿ ನಿನ್ನ ಸಂತೋಷ ನನ್ನ ಸಂತೋಷ ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಮುಗಿಯಿತು ಎಂಟು ದಿವ್ಸ ಲಗ್ನಕ್ ಬರ್ತೀನಿ ತಿಳಿದ್ಕೊಂಡು ಎಂಟು ದಿವ್ಸ ಆಗನ ಸಿಟ್ಟಿಗೆ ಆ ತಂದಿದ್ದ ಲಗ್ನಕ್ಕೆ ಹೋದ ಹೋದ ಮಗನ ಲಗ್ನ ಭಾರಿ ಆಯ್ತು ಆಯ್ತು ಭಾರಿ ಆಯ್ತು ತಂದಿದ್ದ ಹೇಳ್ತಾನ ಮಗನಿಗೆ ಏನಂತರಿ ಎಪ್ಪ ಲಗ್ನ ರೀ ಭಾರಿ ಆಯ್ತು ಗಂಟ ಹೆಣ್ತಿ ಚೆಂದ ಮಾಡ್ಕೊಂಡು ಉಂಡ್ರಿ ಹೌದು ನಾ ತಿರುಗಿ ಹಳ್ಳಿಗೆ ಹೋತಿನ್ ಅಂದ ತಂದಿದ್ದಾವ ಅವಾಗ ಮಗ ಧಕ್ಕನೆ ಕಾಲಿಗೆ ಬಿದ್ದ ಕಾಲಿಗೆ ಸಲುವಾಗಿ ಸಾಕು ಸಾಕು ನನಗ ದೊಡ್ಡ ನೌಕರಿ ಆಗ್ಯದ ಒಂದ್ ಮನಿ ತಗೊಂಡಿನಿ ನನ್ನ ಮನೆಯ ಕೂತು ಊಟ ಮಾಡಕತ್ತಿ ನಡಿ ಅಪ್ಪ ಮನಿಗಿ ಬ್ಯಾಡ ಅಂದ ಹೌದಪ್ಪ ಹೌದು ಅವಾಗ ಅಪ್ಪ ಹೇಳತ್ತ ಏನಂತರಿ ಮಗನ ನಿನಗ ಬಾಳ ಪಗಾರ ಬರ್ತಿರ್ಬೇಕು ನಿನ್ನ ಮನಿ ತಗೊಂಡಿರ್ಬೇಕು ಹೌದು खऱ्या भगवंत बटक शरीर ऐते शरीर ऐते शरीर ಶರೀರದಾನ ಶಕ್ತಿ ಹೋಗತ್ತ ಮಗನ ನಿನ್ನ ಋಣದಾಗಿರಲ್ಲ ನಾ ದುಡ್ಕೊಂಡೆ ಮಗ ಎಷ್ಟು ಕಾಲ ಬಿದ್ರು ಕೂಡ ಮಗನ ಮಾತು ಕೇಳಾರ್ದ ಹಳ್ಳಿಗೆ ಬಂದು ಕೂಲಿನಲ್ಲಿ ದುಡಿದು ಕೂಲಿನಲ್ಲಿ ಮಾಡಿ ದುಡ್ದು ಊಟ ಮಾಡ್ತಿದ್ದ ಒಳಗ ಮಗ ನೌಕರಿ ಮಾಡ್ತಿದ್ದ ಸಿಟ್ಟಿ ಒಳಗ ನೌಕರಿ ಮಾಡ ಮಗನಿಗೆ ವರ್ಷ ತುಂಬ್ರದಾಗ ಒಂದು ಗಂಡಸ ಮಗ ಹುಟ್ಟಿ ಬಂತು ಹೌದು ಗಂಡಸು ಮಗ ಹುಟ್ಟಿ ಬಂದು ಹತ್ತು ವರ್ಷದ ಮಾದ ಹತ್ತು ವರ್ಷದ ಕೂಸು ಕೇಳತ್ತ ತಂದಿಗೆ ಒಂದ್ ದಿವಸ ಏನಂತ್ರಿ ಎಪ್ಪ ನಾ ಹುಟ್ಟಿ ಹತ್ತು ವರ್ಷ ಆಗೇನಿ ಹಾಗೇನಿ ಒಂದು ದಿವಸ ನಾವು ಯಾರ ಮನಿಗನು ಹೋಗಿಲ್ಲ ಯಾವ ಮನೆಯವರು ನಮ್ಮ ಮನೆಗೆ ಬಂದಿಲ್ಲ ಬಂದಿಲ್ಲ ನಮಗೆ ಮಂದಿ ಮಕ್ಕಳು ಅದಾರೋ ಏನು ನಾವು ಪರದೇಶಗಳಿದ್ದೀವೋ ಅಪ್ಪ ಕೇಳ್ತು ಹತ್ತು ವರ್ಷದ ಕೋಸ ಹೌದು ಯಪ್ಪಾ ನಾವು ಪರದೇಶಗಳಲ್ಲ ಅನಾಥರ ಅಲ್ಲ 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 ಹಳ್ಳ್ಯಾಗ ನೀದ ನಮ್ಮ ಅಪ್ಪ ಅದಾನ ಬಾ ಬಾತ್ ಎಷ್ಟು ಕಾಲು ಬಿದ್ರು ಕೂಡ ನಮ್ಮ ಅಪ್ಪ ನನ್ನ ಮಾತು ಕೇಳಿಲ್ಲ ತಿರ್ಗಿ ಆ ಹಳ್ಯಾಗ ದುಡ್ದು ಊಟ ಮಾಡ್ಲಕ್ಕ ಮಗನ ಹೌದು ಹೌದು ನಾ ಹೆಂಗ್ ಮಾಡ್ಲಿ ಅಂದ ಕೂಡಿ ನಾವಾಗ ಹತ್ತು ವರ್ಷದ ಕೂಸ್ ಹೇಳ್ತದ ಏನಂತ್ರಿ ಯಪ್ಪ ನಿಮ್ಮ ಅಪ್ಪ ನಿನ್ನ ಮಾತು ಕೇಳದ ಬಿಡಲಕ್ಕ ಬಿಡ ನನ್ನ ಮುತ್ಯ ನನ್ನ ಮಾತು ಕೇಳ್ತಾನ ಫೋನ್ ಹಚ್ಚು ಮುತ್ಯಾಗ ನಾ ಕರ್ಸ್ಕೋತೀನತ್ತು ಕೂಸ ಹೌದು ಕರ್ಸ್ಗೊತ್ತಿನತ್ತು ಫೋನ್ ಹಚ್ಚಿ ಕೊಟ್ಟ ಮುತ್ತನ ಸಂಗಟ್ಟ ಮಮ್ಮಗ ಮಾತಾಡ್ತಾನ ಏನಂತ್ರಿ ಮುತ್ಯ ನಾ ಹುಟ್ಟಿ ಹತ್ತು ವರ್ಷದವಾಗಿ ನೀನ್ ಮಾರಿ ನೋಡಂಗ ಆಗಲ್ ಕತ್ತಾದ ನಿನ್ನ ಕೈ ತೂತ ತಿನ್ನಂಗ ಆಗಲ್ ಕತ್ತಾದ ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗ ಆಗಲ್ ಕತ್ತದ ಮುತ್ಯ ಮುತ್ಯ ಇವತ್ತೇ ನೀ ಬರ್ಬೇಕಂತೇಳಿ ಫೋನ್ದಾಗ ಕೂಸ ಅಳ್ಳಕತ್ತು ಹೌದು ಆ ಮಮ್ಮಗ ಅಳ್ಳಕತ್ತ ನಮ್ಮ ಅಮ್ಮಗನ ಮುಖ ನಾನು ನೋಡ್ಬೇಕಂತ ತಿಳಿದುಕೊಂಡು ಅವತ್ತೇ ಬಸ್ಸಿಗೆ ಕೂತು ಸಿಟಿಗೆ ಹೋಗಿ ಸಿಟಿದಿಂದ ಮನಿಗೆ ಹೋಗಿ ಆ ಮನೆ ಮುಂದೆ ನಿಂತ ಮಮ್ಮಗ ಹೊರಗೆ ಬಂದು ಮುತ್ತಾಗ ನೋಡತು ಹೌದು ಹೌದು ಹೊರಗೆ ಬಂದು ಮು ನೋಡಿ ಖುಷಿ ಒಳಗ ಮಮ್ಮಾಗ ಜಿಗದಿಡಕತ್ತು ಇಬ್ರು ಜಿಗದಿಡಕರು ಖುಷಿ ಹೌದು ಇವರು ಖುಷಿ ನೋಡಿ ಮನೆಯಾಗ ಇರ್ತಕ್ಕಂತ ಮಗನಿಗೂ ಖುಷಿ ಆಯ್ತು ಖುಷಿ ಆಯ್ತು ಆ ಮಗ ಹೇಳ್ತಾನೆ ಹೆಂಡತಿ ಕರೆದು ಏನಂತ್ರಿ ನೋಡು ನಮ್ಮ ಅಪ್ಪಗ ನಾ ಎಷ್ಟು ಕಾಲ ಬಿದ್ರು ಕೂಡ ಈ ಮನ್ಯಾಗ ನಮ್ಮ ಅಪ್ಪ ಕಾಲ ಇಟ್ಟಿಲ್ಲ ಇಟ್ಟಿಲ್ಲ ಯಾವಾಗ ನಾನು ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ನಮ್ಮ ಅಪ್ಪಗ ಬಂಗಾರ ತಾಟ್ನಾಗ ಊಟ ಕೊಡು ಒಂದು ಹೆಂಡತಿ ಹೌದು ಯಾವ ತಾಟ್ನಾಗ ಬಂಗಾರ ತಾಟ್ನಾಗ ಬಂಗಾರ ತಾಟ್ನಾಗ ಊಟ ಕೊಡೋ ಅಂದೂ ಹೆಂಡತಿ ಯಾಕಂದ್ಲು ಬಂಗಾರ ತಾಟನೆಯಾಗ ತಂದು ಸೊಸಿ ಮಾಮಗ ಊಟ ಕೊಟ್ಟಳ ಲಕ್ಷ್ಯ ಬಂಗಾರ ತಾಟ್ನ ಮ್ಯಾಗಿಲ್ಲ ಆ ಊಟದ ಮ್ಯಾಗಿಲ್ಲ ಇಲ್ಲ ಮಮ್ಮಗನ ಮುಖ ನೋಡ್ರದೊಳಗೆ ತೀನಾಗ್ಯನ ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತ ಆ ಮಮ್ಮಗನ ಮುಖ ನೋಡ್ಕೋತು ನೋಡ್ಕೋತ ಖುಷಿ ಒಳಗ ಒಂದ್ ತುತ್ತ ಬಾಯಾಗ ಹೈಕೋಬೇಕು ಬಾಯಾಗೇನು ಜೋಲು ಸೋರಿ ಆ ಬಂಗಾರ ತಾಟ್ನಾಗ ಬಿತ್ತು ಬಂಗಾರ್ ತಾಟ್ನಾಗ ಬಿತ್ತು ಮುತ್ತಿನ ಜೊಲ್ ಬೆಳದ್ ಮನ್ಯಾಗ ಸೊಸಿ ನೋಡಿದ್ರು ಸೊಸಿ ನೋಡಿ ಗಂಡ ಕರದ್ ಹೇಳ್ತಾಳ ಏನಂತ್ರಿ ನಿಮ್ಮ ಅಪ್ಪನ ಜೋಲರೇ ಈ ಗಂಗಳದಾಗ ಬಿತ್ತು ಈ ಗಂಗಳ ಮಾತ್ರ ನಾ ತೊಳಂಗಿಲ್ಲ ನೀವೇ ತೊಳಿರಂದಳಕ್ಕಿ ಹೌದು ಗಂಡಗ ಗಂಡು ಗಂಡು ಹೇಳ್ತಾಳ ಇದ್ರಾಗ ನಿಮ್ಮ ಅಪ್ಪನ ಹೊಲಸು ಬಿದ್ದ ಈ ತಾಟ ಮಾತ್ರ ನಾ ಮುಟ್ಟಂಗಿಲ್ಲ ಈ ತಾಟ ಮಾತ್ರ ನೀವೇ ಹೌದು ಹತ್ತು ವರ್ಷ ಮನೆಯಾಗ ಏನು ಕಿರಿಕಿರಿ ಇದ್ದಿಲ್ಲ ಯಾವಾಗ ನಿಮ್ಮ ಅಪ್ಪ ಬಂದು ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರೇ ಇರಬೇಕು ಅಂದಳು ನಾರೇ ಇರಬೇಕು ಅಂದಳು ಹೌದು ಯಾರು ಸೊಸಿ ಮನ್ಯಾಗ ಹೆಂಡತಿ ನಮ್ಮ ಅಪ್ಪ ಕಾಲು ಬಿದ್ರು ಈ ಮನಿಗೆ ಬಂದಿಲ್ಲ ನನ್ನ ಮಗನ ಮಾತು ಕೇಳಿ ಇದೇ ಫಸ್ಟ್ ಟೈಮ್ ನಮ್ಮ ಅಪ್ಪ ನನ್ನ ಮನೆಯಾಗ ಊಟ ಮಾಡ್ಕತ್ತ ಮಾಡ ತಿರುಗ ನಮ್ಮ ಅಪ್ಪ ದುಡ್ಕೊಂಡ್ ತಿನ್ನು ಅಂತೇಳಿ ಹಳ್ಳಿಗ್ಯಾಂಗ್ ಕಳಸಲಿ ಹ್ಯಾಂಗ್ ಕಳಸಲಿ ನಿನ್ನ ಹೊಟ್ಟಿಲಿ ಒಬ್ಬ ಮಗ ಹುಟ್ಟೆನ ಅಂದ್ರ ನನಗ ಮಗ ಹುಟ್ಟ್ಯನ ಮಗನಿಗೆ ಬಿಟ್ಟು ನಿನಗ ಬಿಟ್ಟರೆ ನಾ ಹ್ಯಾಂಗಿರ್ಲಿ ಹೌದು ಹೌದು ನನಗ ನೀನು ನಮ್ಮ ಅಪ್ಪ ಎರಡು ಕಣ್ಣುಗಳಿದ್ದಂಗ ಇದ್ದಂಗ ಖರೇ ಒಂದು ಕಣ್ಣು ಬಿಟ್ಟು ಒಂದು ಕಣ್ಣಿನ ಸಂಘಟನೆ ಹ್ಯಾಂಗಿರ್ಲಿ ಹೌದು ಎರಡು ಕಣ್ಣುಗಳು ಬೇಕಂದ ಅವಾಗ ಹೇಳ್ತಾಳ ಏನಂತ್ರಿ ಖರೇ ಇರ್ಬೇಕಾದ್ರ ನಿಮ್ಮ ಅಪ್ಪನ ಅಂತ ಮಾಡಲ್ಲ ಹೇಳದ್ಲಾಕಿ ಹೌದು ಏನಾರ ವಿಚಾರ ಮಾಡ್ಕೊಂಡ್ ಬಾ ಅಂದ್ಳು ಯಾಕಾಗಲ್ಲ ತಿಳ್ಕೊಂಡು ಚಂತನ ನೌಕರಿ ಮಾಡ್ಲಕ್ ಹೋದ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳು ತಗೊಂಡ್ ಬಂದ ಹೌದು ಯಾವ ಪರಿಣ ಮಣ್ಣಿನ ಮಣ್ಣಿನ ಪರಿಯಾಣಗಳ ತಗೊಂಡು ಬಂದ ಹೆಣತಿ ಕೈಯಾ ಕೊಟ್ಟು ಹೇಳ್ತಾನ ಏನಂತ ಹೇಳ್ತಾನ್ರಿ ನೋಡು ಇವು ಮೂವತ್ತು ಮಣ್ಣಿನ ಪರ್ಯಾಣಗಳದವ ಒಂದು ತಿಂಗಳಿಗೆ ಅದಾವ ದಿನ ಒಂದು ಮಣ್ಣಿನ ಪರಿಣಾಮದಾಗ ನಮ್ಮ ಅಪ್ಪ ಊಟ ಕೊಡು ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣಾಮ ಹೊರಗ ಕೊಡು ನಮ್ಮ ಅಪ್ಪನ ಜಲ ತೊಳಿಬೇಡ ಅಂದ ನಮ್ಮ ತೊಳಿಬೇ ಅಂದ ಹೆಣತಿ ಯಾಕಾಗಲ್ಲ ಅಂದ್ ದಿನ ಒಂದು ಮಣ್ಣಿನ ಮಾಮಾಗ ಊಟ ಹೌದು ಆ ಮಾಮ ಊಟ ಮಾಡಿರ್ತಕ್ಕಂಥ ಪರಿಣ ಹೊರತಿದ್ಳು ಹಿಂಗ್ ಹತ್ತು ದಿವ್ಸ ನಡೀತು ಹನ್ನೊಂದನೇ ದಿವಸಕ್ಕೆ ಮುತ್ತೆ ಊಟ ಮಾಡಿರ್ತಕ್ಕಂಥ ಪರಿಣೋ ಇದ್ ಹೊರಗೋಗ್ಡ್ತಾಳ ಆ ಜಾಗದಾಗ ಆ ಹೆಣ್ಮಗಳು ಒಕ್ಕಾಡಿರ್ತಕ್ಕಂಥ ಪರಿಣಗಳು ಇರ್ತಿದಿಲ್ಲ ಹೌದು ಹೆಣ್ಮಗಳಿಗೆ ಚಿಂತೆ ಆಯ್ತು ಚಿಂತೆ ಆಯ್ತು ಇಲ್ಲಿ ನಾ ನನ್ನ ಮಗ ನನ್ನ ಗಂಡ ಬಿಟ್ರೆ ಯಾರು ಬರೋದಿಲ್ಲ ಯಾರು ಬರುದಿಲ್ಲ ಇವು ಮಣ್ಣಿನ ಪರಣ ಯಾರು ತಗೊಂಡು ಅಂತ ತಿಳಿದುಕೊಂಡು ಒಂದು ದಿವಸ ಮರಿಗೆ ನಿಂತು ನೋಡಿದಳು ಆ ಮಣ್ಣಿನ ಪರಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ತನ್ನ ಹಟ್ಟಿಲೆ ಹುಟ್ಟಿರ್ತಕ್ಕಂತ ಹತ್ತು ವರ್ಷದ ಕೂಸ ಮುತ್ತಿನ ಜೋಲ ತೊಳಿಕ್ಕಿತ್ತು ಹೌದು ಮುತ್ತೇನ ಜೋಲ ತೊಳೆಯೋ ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು ನೋವು ಆಗಲಕತ್ತು ತ್ರಾಸ ಆಗಲಕತ್ತು ಓಡಿ ಹೋಗಿ ಮಗನಿಗೆ ತೆಕ್ಕಿಗೆ ಹೈಕೊಂಡು ಬೈತಾಳ ಮಗನ ಬಂಗರ್ ತಾಡ ತೊಳೆಯುವಂತ ಕೈಗಳದವ್ ಆ ಹೊಲಸು ಮುದುಕಲು ಜೋಲು ಯಾಕೆ ತೊಳಿ ಕತ್ತಿದ ಪರಿಸ್ಥಿತಿ ಬಂದದ ಮಗನ ಮಗನ ತೆಕ್ಕಿಗೆ ಬಿದ್ದು ತಾಯಿ ಅಳಕತ್ತೊಳ ಅವಾಗ ಹತ್ತು ವರ್ಷದ ಮಗ ಹೇಳ್ತಾನ ಏನಂತರಿ ಮುತ್ಯನ ಜಲನ ಯಾಕ ತೊಳ್ಳಿಕತ್ತಿನ ಅಂತ ಕೇಳಿದ್ರಾ ಯಾಕ ಈಗ ನಾ ಮುತ್ಯಗೆ ವಯಸ್ಸು ಆಗ್ಯಾದ ವಯಸ್ಸು ಆಗ್ಯಾದ ನಾ ಮುತ್ಯಗೆ ವಯಸ್ಸು ಆಗ್ಯಾದ ನಾ ಮುತ್ಯನ ಬಾಯಿಗೆ ಜಲ ಸ್ವರಲಕತ್ತದ ಹೌದು ಅವ್ವಾ ಮುಂದೆನು ನಿಮಗೆ ವಯಸ್ಸು ಆತದ ನಿಮಗೆ ಜಲ ಸ್ವರತದ ಮುಂದೆ ನಿಮ್ಮದು ಜಲ ಸ್ವರತದ ಆವಾಗ ನಾ ಮಣ್ಣಿನ ಪರಣೆಯಲ್ಲಿ ಹುಡಕೇಳಿ ಇವೇ ತೊಳೆದು ನಿಮಗೆ ಇಳ್ಳಕತ್ತಿನ ಹತ್ತು ವರ್ಷದ ಕೋರ್ಸ ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಮಾತು ಹೇಳಿದ್ರೆ ಇಂತ ಪರಿವರ್ತನೆ ಆದಂಗೆ ಆಗಿರ್ಬೇಕು ಇವತ್ತು ಹೇಳಬೇಕಾಗ್ಯದ ಇರ್ಲಿ ಇರ್ಲಿ ಹತ್ತೆ ಕುಂತ ನರಗನ ಪಡಿಗಳ ನೀರ ಹರಿತಿದ ಕಣ್ಣಾಗ ತಳ ತಳ

मेरी तो जग दौड़ा फुंडू ना मेला मेरी तो जग दौड़ा ಮಾಡಿ ಬ್ಯಾಡ ಮಾಡಿ ಬೋಳ ಮರವಿಗೆ ಬಿ ಆ ಚಲ್ಲು ಹಾಳ ಪುರವೇನ ಮರಿಬೇಡ ಮಾಡಿ ಬೋಳ ಮರವಿಗೆ ಬಿ ನಿಜವಾನ ನಿಜವಾನುಡಿಯಲ್ಲ ನಾಡ ನಲ್ಲೇ ಬ್ರಿಜಿಯ ರಂಗೋ ಚಲ್ಲಿದೆ ನಿಜವಾನುಡಿಯಾಲೆ ನನ್ನ ನಲ್ಲೇ ಪ್ರೀತಿಯ ರಂಗೋ ಚಲ್ಲಿದೆ